ಕಾರ್ಮಿಕ ಕಾರ್ಡ್ ಪಡೀಲಿಕ್ಕೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಮೂಲಕ ಈ ಒಂದು ಸರ್ಕಾರ ಯೋಜನೆಯನ್ನು ತಂದಿದೆ. ಇದರ ಮುಖಾಂತರ ನಿಮಗೆ ಇದೊಂದು ಗುರುತಿನ ಚೀಟಿ ಅಂತ ಹೇಳಬೇಡಿ, ದುಡಿಯುವ ವರ್ಗಕ್ಕೆ ಭದ್ರ ಕೋಟೆ ಅಂತ ಹೇಳ್ಬೋದು. ಯಾಕಂದರೆ ಸುಮಾರಷ್ಟು ರೀತಿಯಾದಂಥ ಬೆನಿಫಿಟ್ ಸಿಗುತ್ತೆ. ಒಂದು ದುರಾದೃಷ್ಟಕರ ಘಟನೆಯಲ್ಲಿ ಒಂದು ಭದ್ರತೆ ಆಗ್ಬೋದು, ಅಪಘಾತ ಪರಿಹಾರ, ವೈದ್ಯಕೀಯ ಚಿಕಿತ್ಸೆ, ತಾಯಿ ಮಗು ಸಹಾಯ ಹಸ್ತ, ಮದುವೆಗೆ ಸಹಾಯಧನ, ಪಿಂಚಣಿ ಸಿಗುತ್ತೆ, ಶೈಕ್ಷಣಿಕ ಸಹಾಯಧನ, ಹೆರಿಗೆ ಭತ್ಯೆ, ಅಂತ್ಯಕ್ರಿಯೆ ವೆಚ್ಚ, ಉಚಿತ ಸಾರಿಗೆ ಬಸ್ ಪಾಸ್, ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಸಹ ಸಿಗುತ್ತೆ. ನೋಂದಣಿ ಮಾಡುವ ಪೂರ್ವದಲ್ಲಿ ಒಂದು ವರ್ಷ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಯದಲ್ಲಿ ಅವರು 90 ದಿನ, ಅಂದರೆ 3 ತಿಂಗಳನ್ನಾದರೂ ಕೆಲಸ ಮಾಡಿರಬೇಕು. ಅವರಿಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಅಂತಂದರೆ ಆ ಒಂದು ದೃಢೀಕರಣ ಪತ್ರ ಬೇಕು, ಅವರು ಕೆಲಸ ಮಾಡಿದ್ದಾರೆ ಅಂತ. ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ಬೇಕಾಗುತ್ತೆ. ಏಜ್ ಬಂದ್ಬಿಟ್ಟು 18 ಕನಿಷ್ಠ, 60 ಗರಿಷ್ಠ ಆಗಿರಬೇಕಾಗಿರುತ್ತೆ. ನೀವು ನೋಂದಣಿ ಮಾಡಬೇಕಾಗಿರೋದು ಹಿರಿಯ ಕಾರ್ಮಿಕ ನಿರೀಕ್ಷಕರು ಅಥವಾ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಹೋಗಬೇಕು. ಬೆಂಗಳೂರು ನಗರದಲ್ಲಿ 30 ಡಿಸೆಂಬರ್ 2023ರಿಂದ ಆಲ್ರೆಡಿ 31 ಮಾರ್ಚ್ 2024ರವರೆಗೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ನೋಂದಣಿ ಅಭಿಯಾನ ನಡೀತಾ ಇದೆ. ಇನ್ನುಳಿದ ಭಾಗದ ಜನರು ಹೆಚ್ಚಿನ ಮಾಹಿತಿಗಾಗಿ ಕಾರ್ಮಿಕ ಅಧಿಕಾರಿಗಳು, ಹಿರಿಯ ಕಾರ್ಮಿಕ ನಿರೀಕ್ಷಕರನ್ನ ಸಂಪರ್ಕ ಮಾಡಿ. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ. ನೀವು ಕೂಡ ಹೊಸದಾಗಿ ಲೇಬರ್ ಕಾರ್ಡ್ ಮಾಡಿಸ್ಬೇಕು ಅನ್ನೋದಿತ್ತು ಅಂದರೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಇನ್ನು ಹೆಚ್ಚಿನದಾಗಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, 155214.